ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಬೇಕು ಅಂತ ಕೇಳ್ಕೊಳ್ತೀವಿ.
Yes ma'am, thank you so much ma'am.
ಆಶೀರ್ವಾದ.
ಎಲ್ಲರೂ ಆಶೀರ್ವದಿಸ್ಬೇಕು ಹೊಸ ಹೀರೋಗೆ ಅಂತ ಕೇಳ್ಕೊಳ್ತೀವಿ.
Okay. ಯಾ ಯಾ ಈ ಕಡೆ ಬನ್ನಿ, ಎಲ್ಲ ಈ ಕಡೆ ಬನ್ನಿ. ನೀವು ಬನ್ನಿ.
ಇವತ್ತು ನಮ್ಮ rikshachalaka ಸಿನಿಮಾ ರಿಲೀಸ್ ಆಗಿದೆ. ಆ, ಬ್ಯಾಂಗ್ಳೂರಲ್ಲಿ ಸ್ವಪ್ನ ಥಿಯೇಟ್ರಲ್ಲಿ ಒಳ್ಳೆ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಆ, ಹಾಗಾಗಿ ಆಮೇಲೆ ನಮ್ಮ ಎಲ್ಲ ಒಬ್ಬ ನಮ್ಮ ತಂಡದವರು ಕೂಡ ಅಂತ ಆರ್ಟಿಸ್ಟ್ ಆಗಿರ್ಬೋದು, ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ತುಂಬ ಚೆನ್ನಾಗಿ ಸಿನಿಮಾ ಮೂಡಿ ಬಂದಿದೆ ಆಲ್ರೆಡಿ. ಎಲ್ಲ ಎಲ್ಲರೂ ಕೂಡ ಅವರವರ ಇದು ಮಿ- ಮಿತಿ ಮೀರಿ ಎಲ್ಲ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆ ಏನು ರೆಸ್ಪಾನ್ಸ್ ಇದೆ. ಕನ್ನಡದ ಜ- ಕನ್ನಡ ನಾಡಿನ ಜನತೆಗೆ ನಾನು ಕೇಳ್ಕೊಳ್ಳೋದು ಅಂತಂದರೆ, ದಯವಿಟ್ಟು ಹೊಸ ಪ್ರತಿಭೆಗಳಿಗೆ ಸಪೋರ್ಟ್ ಮಾಡಬೇಕು. ಹಾಗೆ ಆ, ಈ ನಮ್ಮ ಹೊಸ ಸಿನಿಮಾಗಳನ್ನ, ಹೊಸ ಯಾರೇ ಆಗಿರಲಿ, ಹೊಸ ಹೊಸ ಪ್ರತಿಭೆಗಳಿಗೆ ದಯವಿಟ್ಟು ಸಿನಿಮಾ ರಂಗ ಸಿನ್ ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ನೋಡಬೇಕಂತ ನಾನು ಕೇಳ್ಕೊಳ್ತೀನಿ. Thank you.
Yes, thank you sir.
ಈ ದಿನ rikshachalaka ಸಿನಿಮಾ ತೆರೆ ಮೇಲೆ ಬಂದಿದೆ. ಎಲ್ರಿಗೂ ಕೇಳೋದೇನಂತಂದರೆ, ಕಳಕಳಿಯಾದ ಮನವಿ ಎಲ್ಲ ರಿಕ್ಷಾ ಚಾಲಕರಿಗೂ ಮತ್ತು ಕರ್ನಾಟಕ ಜನತೆಗೆ, ದಯವಿಟ್ಟು ನಮ್ಮ rikshachalaka ಸಿನಿಮಾನ ಭಾಳ ಒಂದು ಆಟೋ ಡ್ರೈವರ್ಸ್ಗಳನ್ನ ಕಷ್ಟ ಕಷ್ಟಗಳನ್ನ ಹೇಳೋದು ಕೊಟ್ಟಿದ್ದೀವಿ. ಪ್ರತಿಯೊಬ್ಬರು ಕೈ ಹಿಡಿದು ನಮ್ಮನ್ನು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಹಾಗೆ ಈ ಸಿನಿಮಾ ಬಂದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ಗೆ ಈ ಸಿನಿಮಾನ ಅರ್ಪಣೆ ಮಾಡಿದ್ದೀವಿ. ಮತ್ತು ಶಂಕರ್ ನಾಗ್ ಸರ್ ಅವರ ಬ್ಲೆಸ್ಸಿಂಗ್ಸ್ ಒಂದಿಗೆ ಈ ಸಿನಿಮಾನ ಸ್ಟಾರ್ಟ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಇವತ್ತು ಒಳ್ಳೆ ರೆಸ್ಪಾನ್ಸ್ ಇದೆ ಎಲ್ಲ ಕಡೆಯಿಂದನೂ. ಸೊ ಈಗ ಮತ್ತೆ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಲಿಡೋ ಥಿಯೇಟ್ರಲ್ಲಿ ಇವತ್ತು ರಿಲೀಸ್ ಇದೆ, ಸಂಜೆ ಶೋ ಇದೆ. ಇದೇ ರೀತಿ ಎಲ್ಲರೂ ಪ್ರೋತ್ಸಾಹ ಮಾಡಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀನಿ. Thank you.
Yes sir, thank you.